ಮೋದಿಜಿಯವರಿಂದ ದೆಹಲಿಯಲ್ಲಿ ಮೂರನೇ ಬಾರಿ ಗೆಲುವನ್ನು ಕಾಣಬೇಕಾದಂತಹ ಅರವಿಂದ್ ಕೇಜ್ರಿವಾಲ್ ಅವರು ಸೋತಿದ್ದಾರೆ. ಈ ಬಾರಿ ಬಿ ಜೆ ಪಿ ನಲವತ್ತೆಂಟು ಸೀಟನ್ನು ಗೆದ್ದಿದೆ. ಒಟ್ಟು ಎಪ್ಪತ್ತು ವಿಧಾನಸಭೆ ಸೀಟುಗಳಲ್ಲಿ ನಲವತ್ತೆಂಟು ಸೀಟನ್ನು ಬಿ ಜೆ ಪಿ ಗೆದ್ದರೆ, ಇನ್ನು ಇಪ್ಪತ್ತ ಎರಡು ಸೀಟನ್ನು A A P Aam Aadmi Party ಗೆದ್ದಿದೆ. ಎಂಟು ಶಾಸಕರು ಆಮ್ ಆದ್ಮಿ ಪಾರ್ಟಿಯವರು ಬಿ ಜೆ ಪಿಗೆ ಸೇರ್ಪಡೆಯಾಗಿ ಶಾಕ್ ಕೊಟ್ಟಿದ್ದರು. ವಿಧಾನಸಭೆ ಎಲೆಕ್ಷನ್ ನಡೆಯುವ ಮುಂಚೆ ಹತ್ತು ವರ್ಷ ಆಡಳಿತ ನಡೆಸಿದರೂ ಮಾಲಿನ್ಯಕ್ಕೆ ಸಿಗದೇ ಹೋಯಿತು ಕೊರತೆ. ಯಾಕಂದರೆ ದೆಹಲಿಯಲ್ಲಿ ಮಾಲಿನ್ಯದ ಕೊರತೆ ತುಂಬ ಇದೆ, ಆಮೇಲೆ ಮೂಲ ಸೌಕರ್ಯ ತುಂಬ ಇದೆ ಅಂತ ಟಿ ವಿ ನ್ಯೂಸ್ ಚಾನಲ್ನಲ್ಲಿ ಎಲ್ಲದರಲ್ಲೂ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಇದ್ದಾರೆ. ಬಿ ಜೆ ಪಿಯಿಂದ ಆಕರ್ಷಕ ಗ್ಯಾರಂಟಿ ಯೋಜನೆಯ ಘೋಷಣೆಯನ್ನೇ ಮಾಡಿದರು. ಇದರಲ್ಲಿ ಜನರ ಮನಸ್ಸಲ್ಲಿ ಮೋದಿಜಿಯವರು ದೆಹಲಿಯಲ್ಲಿ ಎಲ್ಲ ನಲವತ್ತೆಂಟು ಸೀಟನ್ನು ಗೆದ್ದು ಜಯಭೇರಿಯನ್ನೇ ಬಾರಿಸಿದ್ದಾರೆ.